ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ರಾಷ್ಟ್ರೀಯ ಹಬ್ಬಗಳ ಪ್ರಬಂಧ ನೋಡ್ತಾ ಇದೀವಿ. ರಾಷ್ಟ್ರೀಯ ಹಬ್ಬಗಳ ಪ್ರಬಂಧ ನೋಡ್ತಾ ಇದೀವಿ. ಹಾಗಾದ್ರೆ ಈ ಒಂದು ಪ್ರಬಂಧದಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಇರುತ್ತೆ. ಇಷ್ಟು ಪಾಯಿಂಟ್ ಬರೆದ್ರೆ ಸಾಕಾ? ಇಲ್ಲ. ಅದ್ರ ಜೊತೆಗೆ ಏನಿರ್ಬೇಕಂದ್ರೆ ಅಚ್ಚುಕಟ್ಟಾದ ಅಕ್ಷರದೊಂದಿಗೆ ಅರ್ಥಪೂರ್ಣ ವಾಕ್ಯಗಳಿದ್ದಾಗ ಆಗ ನಿಮಗೆ ಪೂರ್ಣ ಅಂಕ ಬರೀಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ಈ ಒಂದು ಪ್ರಬಂಧದ ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ಬರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪ್ರಬಂಧ ಪೀಠಿಕೆಯೊಂದಿಗೆ ಪ್ರಾರಂಭ ಇದೆ. ಪೀಠಿಕೆಯೊಂದಿಗೆ ನಾವು ಪ್ರಾರಂಭ. ಪೀಠಿಕೆ ನೋಡಿ ಮಕ್ಕಳೇ, ಪ್ರತಿ ದೇಶದ ಇತಿಹಾಸ, ಸಂಸ್ಕೃತಿ ಮತ್ತು ಸ್ವಾತಂತ್ರ್ಯ ಹೋರಾಟದ ಸ್ಮರಣೆಗಾಗಿ ಆಚರಿಸುವ ಹಬ್ಬಗಳನ್ನು ರಾಷ್ಟ್ರೀಯ ಹಬ್ಬಗಳು ಎಂದು ಕರೆಯಲಾಗುತ್ತದೆ. ಇವು ನಮ್ಮ ದೇಶಭಕ್ತಿಯನ್ನು ಉಜ್ಜೀವನಗೊಳಿಸುತ್ತದೆ ಮತ್ತು ಎಲ್ಲರನ್ನು ಒಂದೇ ತ್ರಿವರ್ಣ ಹಾರದಡಿ ಒಗ್ಗೂಡಿಸುತ್ತವೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಅದಾದ ನಂತರ ಪೀಠಿಕೆ ಆದ ನಂತರ ಏನಿದೆ ಇಲ್ಲಿ ಅಂತಂದ್ರೆ ವಿವರಣೆ ಇದೆ. ಓಕೆನಾ? ವಿವರಣೆಯನ್ನು ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಪಾಯಿಂಟ್ ವೈಸ್ ತಿಳಿಸಿದಾಗ ಏನಾಗುತ್ತೆ, ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಆದ ಕಾರಣ ನಿಮಗೆ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ, ವಿವರಣೆಯಲ್ಲಿ ಮೊದಲನೇ ಪಾಯಿಂಟ್ ಸ್ವಾತಂತ್ರ್ಯ ದಿನ. ಸ್ವಾತಂತ್ರ್ಯ ದಿನ ಆಗಸ್ಟ್ 15 ಅಂತಕೊಂಡು ಬರೀತಾ ಹೋಗಿ. ಇದರಲ್ಲಿ ಪಾಯಿಂಟ್ ನೋಡಿ, ಆಗಸ್ಟ್ 15ರಂದು ದೇಶದ ಸ್ವಾತಂತ್ರ್ಯವನ್ನು ಸ್ಮರಿಸುತ್ತೇವೆ. 1947ರಲ್ಲಿ ಸ್ವಾತಂತ್ರ್ಯ ಬಂದ ದಿನ. ಇಂದು ಪ್ರಧಾನಮಂತ್ರಿಗಳು ಕೆಂಪು ಕೋಟೆ ಅಥವಾ ಕೆಂಪು ಎರಡು ಸತಾಗಿದೆ ಇಲ್ಲಿ. ಓಕೆ, ಮಂತ್ರಿಗಳು ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣ ಮಾಡುತ್ತಾರೆ ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ಎರಡನೇ ಪಾಯಿಂಟ್ ನೋಡಿ, ಗಣರಾಜ್ಯೋತ್ಸವ ದಿನ ಜನವರಿ 26 ಅಂತಕ್ಕಂಥದ್ದು. 1950ರಲ್ಲಿ ಭಾರತ ಸಂವಿಧಾನ ಜಾರಿಯಾಯಿತು ಅಂತ ನೋಡ್ಬೋದು. ಅದಾದ ನಂತರ ಪ್ರತಿ ವರ್ಷ ಜನವರಿ 26ರಂದು ನವದೆಹಲಿಯಲ್ಲಿ ಭವ್ಯ ಪರೇಡ್ ನಡೆಯುತ್ತದೆ ಅಂತ ನೋಡ್ತೇವೆ. ಓಕೆ, ಮೂರನೇ ಪಾಯಿಂಟ್ ನೋಡಿ, ಗಾಂಧಿ ಜಯಂತಿ ಅಕ್ಟೋಬರ್ 2 ಅಂತಕ್ಕಂಥದ್ದು. ಅಕ್ಟೋಬರ್ 2ರಂದು ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ಅಹಿಂಸೆಯ ದಿನವಾಗಿ ಆಚರಿಸಲಾಗುತ್ತದೆ. ಅದಾದ ನಂತರ ಪಾಯಿಂಟ್ ನೋಡಿ, ದೇಶದಾದ್ಯಂತ ಸ್ವಚ್ಛತಾ ಕಾರ್ಯಕ್ರಮಗಳು ಹಾಗೂ ಪ್ರಾರ್ಥನಾ ಸಭೆಗಳು ನಡೆಯುತ್ತವೆ ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ನಾಲ್ಕನೇ ಪಾಯಿಂಟ್ ಏನಿದೆ ಅಂದ್ರೆ ರಾಷ್ಟ್ರೀಯ ಹಬ್ಬಗಳ ಮಹತ್ವ. ಏನಿದೆ ಮಹತ್ವ ಅಂತ ನೋಡಿದರೆ ದೇಶಭಕ್ತಿ ಮತ್ತು ಏಕತೆ ಬೆಳೆಸ್ತದೆ, ಏಕತೆ ಬೆಳೆಸುವುದು ಅಂತಕ್ಕಂಥದ್ದು. ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗವನ್ನು ಸ್ಮರಿಸುವುದು ಅಂತಕ್ಕಂಥದ್ದು. ಮುಂದಿನ ಪೀಳಿಗೆಗೆ ದೇಶ ಪ್ರೇಮದ ಪಾಠ ಕಲಿಸುವುದು ಅಂತಕ್ಕಂಥ ನೋಡ್ಬೋದು. ಇವೆಲ್ಲ ಉದ್ದೇಶ ಆಗಿರ್ತವೆ. ಇನ್ನು ಹೆಚ್ಚಿನ ಉದ್ದೇಶ ನಿಮಗೆ ತಿಳಿದ್ರೆ ಹೆಚ್ಚಿನ ಉದ್ದೇಶಗಳು ನೀವು ಬರೀತಾ ಹೋಗಿ ಮಕ್ಕಳೇ. ಅದಾದ ನಂತರ ಐದನೇ ಪಾಯಿಂಟ್ ಸಾಮೂಹಿಕ ಆಚರಣೆ ಅಂತಕ್ಕಂಥದ್ದು. ಶಾಲೆಗಳು, ಕಚೇರಿಗಳು, ಸಾರ್ವಜನಿಕ ಸ್ಥಳಗಳಲ್ಲಿ ಧ್ವಜಾರೋಹಣೆ, ಭಾಷಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಎಲ್ಲರೂ ಭಾಗವಹಿಸುತ್ತಾರೆ ಅಂತಕ್ಕಂಥ ನೋಡ್ಬೋದು.
ಇಲ್ಲಿ ಉಪಸಂಹಾರ ಅಂತಕ್ಕಂಥದ್ದು ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ನೀವು ಬರೀತಾ ಹೋಗೋದು. ಓಕೆನಾ ಮಕ್ಕಳೇ? ಉಪಸಂಹಾರ ಅಂತಕ್ಕಂಥದ್ದು ನೋಡಿ, ರಾಷ್ಟ್ರೀಯ ಹಬ್ಬಗಳು ಕೇವಲ ಆಚರಣೆಗಳಲ್ಲ, ಅವು ನಮ್ಮ ದೇಶದ ಹೆಮ್ಮೆ ಮತ್ತು ಪರಂಪರೆಯನ್ನು ಸಾರುವ ದಿನಗಳಾಗಿವೆ. ಪ್ರತಿಯೊಬ್ಬ ನಾಗರಿಕರು ಇವುಗಳನ್ನು ಗೌರವದಿಂದ ಆಚರಿಸಿ ನಿಜವಾದ ದೇಶ ಪ್ರೇಮವನ್ನು ತೋರಿಸಬೇಕು ಅಂತಕೊಂಡು ನೋಡ್ಬೋದು. ಓಕೆನಾ ಮಕ್ಕಳೇ? ರೈಟ್. ಹಾಗೆ ಇದನ್ನ ಹೆಚ್ಚಿನ ಪಾಯಿಂಟ್ ನಿಮಗೆ ಗೊತ್ತಿದ್ರೆ ಹೆಚ್ಚಿನ ಪಾಯಿಂಟ್ ಕೂಡ ಸೇರಿಸ್ತಾ ಹೋಗಿ, ಇಲ್ಲಿ ಕೂಡ ನೀವು ಸೇರಿಸ್ತಾ ಹೋಗಿ ವಿವರಣೆಯಲ್ಲಿ ಕೂಡ. ಓಕೆ, ಈಸಿ ಆಗಲಿ ಅಂತ ನಿಮಗೆ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ನಿಮಗೆ ಈ ಒಂದು ಪ್ರಬಂಧದ ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಒಂದು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾನ್ ಮಾಡಿ, ಆ ವಿಷಯಕ್ಕೆ ತಕ್ಕಂತ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank you for watching. Bye.